Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ರುಚಿಯಾದಂತಹ ತಂಬಿಟ್ಟನ್ನು ಹೇಗೆ ಮಾಡೋದಂತ ನೋಡೋಣ. ಇವತ್ತು ನಾನು ಮಾಡ್ತಿರುವಂಥ thambittu ಬಂದು hurakki thambittu, ಅಂದರೆ ಅಕ್ಕಿಯನ್ನು ಹುರಿದ್ಬಿಟ್ಟು ಮಾಡುವಂಥ ಒಂದು thambittu ರೆಸಿಪಿ. ಸೊ ಹೆಚ್ಚಾಗಿ ಎಲ್ಲರ ಮನೇಲೂ ಮಾಡಿದಾಗ ಗಟ್ಟಿ ಬರುತ್ತೆ. ಇವತ್ತು ಸ್ವಲ್ಪ ಕೂಡ ಗಟ್ಟಿ ಇಲ್ಲದೇ ಮೃದುವಾದಂತಹ ತಂಬಿಟ್ಟನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಇಲ್ಲಿ 2 ಕಪ್ ಆಗುವಷ್ಟು ಅಕ್ಕಿಯನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಕಪ್ಪಲ್ಲಾದರೂ ಅಳತೆ ತಗೊಳ್ಳಿ. ನಾನಿಲ್ಲಿ ತೊಗೊಂಡಿರುವಂಥ ಅಕ್ಕಿಯನ್ನು ಮೊದಲೇ ಚೆನ್ನಾಗಿ ಒಂದು 2ರಿಂದ 3 ಸರಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಆರು ಹಾಕಿದ್ದೆ. ಈ ರೀತಿ ತೊಳೆದ್ಬಿಟ್ಟಾದರೂ ಮಾಡ್ಕೊಳ್ಬೋದು, ಅಥವಾ ನಿಮಗೆ ತೊಳಿಲಿಕ್ಕೆ ಇಷ್ಟ ಇಲ್ಲ ಹಾಗೆ ಮಾಡ್ಕೊಳ್ತೀನಂದರೆ ಹಾಗೇನಾದರೂ ಹುರ್ಕೊಳ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ನೀವು ಯಾವುದೇ ಅಕ್ಕಿ ಆದರೂ ತೊಗೊಳ್ಬೋದು. ಇವಾಗ ತೊಳೆದು ಒಣಗಿರುವಂಥ ಅಕ್ಕಿಯನ್ನು ಒಂದು ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಹೆಚ್ಚು ಕಡಿಮೆ ಒಂದು 8ರಿಂದ 10 ನಿಮಿಷ ಹುರ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಹುರ್ಕೊಳ್ಬೇಕು. ನೀವು ಅಕ್ಕಿಯನ್ನು ಚೆನ್ನಾಗಿ ಹುರಿದಿಲ್ಲ ಅಂತ ಹೇಳಿದರೆ thambittu ಅಷ್ಟು ಚೆನ್ನಾಗಿ ಬರೋದಿಲ್ಲ, ಹಸಿ ಹಸಿ ಇದ್ದರೆ ರುಚಿ ಕೂಡ ಬರೋದಿಲ್ಲ. ನೋಡಿ, ಹುರಿತಾ ಹುರಿತಾ ಬಣ್ಣ ಬದಲಾಗ್ತಾ ಹೋಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ಹುರ್ಕೊಳ್ಳಿ. ಈ ಅಕ್ಕಿ ತಂಬಿಟ್ಟಿಗೆ ಅಕ್ಕಿಯನ್ನು ಹುರಿಯೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಕ್ಕಿಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನೀವು ಅಕ್ಕಿಯನ್ನು ಎಷ್ಟು ಚೆನ್ನಾಗಿ ಹುರ್ಕೊಳ್ತೀರೋ thambittu ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ಜಾಸ್ತಿ ಜಾಸ್ತಿ ಮಾಡ್ಕೊಳ್ಳೋರಾದರೆ ಸ್ವಲ್ಪನೇ ಅಕ್ಕಿ ಹಾಕ್ಕೊಂಡು ಹುರ್ಕೊಳ್ಳಿ. ಹುರಿತಾ ಹುರಿತಾನೆ ನೋಡಿ ಬಣ್ಣ ಇಷ್ಟು ಬದಲಾಗಿದೆ, ಅಕ್ಕಿ ಸ್ವಲ್ಪ ಲೈಟ್ ಆದಂಗೆ ಆಗುತ್ತೆ. ಸೊ ಇಷ್ಟಾದಮೇಲೆ ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಇನ್ನೊಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಅದೇ ಬಾಣಲಿಯಲ್ಲೇ ಬಿಟ್ಟರೆ ಜಾಸ್ತಿ ಹುರಿದಂಗೆ ಆಗುತ್ತೆ, ಬಣ್ಣ ಬದಲಾಗುತ್ತೆ. ಅದಕ್ಕೋಸ್ಕರ ಬೇರೆ ಪಾತ್ರೆಗೆ ಹಾಕಿ ಒಂದು 10ರಿಂದ 15 ನಿಮಿಷ ಹಾಗೆ ಬಿಡಿ. ಕೈಯಲ್ಲಿ ಮುಟ್ಟಿದರೆ ಮುಟ್ಟೋ ಹದಕ್ಕೆ ಬರಬೇಕು. ಕಂಪ್ಲೀಟಾಗಿ ರೂಮ್ ಟೆಂಪ್ರೇಚರಲ್ಲಿ ತಣ್ಣಗಾದ ಮೇಲೆ ಒಂದು ಡ್ರೈ ಆಗಿರುವಂಥ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳೋಣ. ಸೊ ಜಾಸ್ತಿ ನೀವು ಪೌಡರ್ ಮಾಡಿಸ್ಕೊಳ್ಳೋರಿದ್ದರೆ ಒಂದು 2 kg 3 kg ಆ ರೀತಿ ಮಾಡೋರಾದರೆ ಮಿಲ್ಲಲ್ಲಾದ್ರೂ ಹಾಕಿಸ್ಕೊಂಡು ಬರ್ಬೋದು, ಪುಡಿ ಮಾಡ್ಕೊಂಡು ಬರ್ಬೋದು. ಸ್ಮೂತಾಗಿರಬೇಕು ಪೌಡರು. ಇನ್ ಕೇಸ್ ನಿಮಗೆ ಅದು ಪೌಡರ್ ತುಂಬ ಸ್ಮೂತ್ ಆಗಿಲ್ಲ ಅಂತ ಅನಿಸಿದರೆ ನೀವು ಬೇಕಾದರೆ ಜರಡಿ ಕೂಡ ಹಿಡ್ಕೊಳ್ಬೋದು. ನಾನಿಲ್ಲಿ ಜರಡಿ ಏನೂ ಹಿಡ್ದಿಲ್ಲ, ಸ್ಮೂತಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ತದನಂತರ ಅದೇ ಮಿಕ್ಸರ್ ಜಾರಿಗೆ ಅರ್ಧ ಕಪ್ ಆಗುವಷ್ಟು ಹುರಿದಿರುವಂಥ ಶೇಂಗಾವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೆಗೆದು ನೀವು ಸಿಪ್ಪೆ ಕೂಡ ಹಾಕ್ಕೊಳ್ಬೋದು. ತದನಂತರ ಅರ್ಧ ಕಪ್ ಆಗುವಷ್ಟು ಹುರುಗಡ್ಲೆಯನ್ನು ಕೂಡ ಸೇರಿಸ್ಕೊಂಡು ಇದನ್ನ ಇವಾಗ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ತುಂಬ ಸ್ಮೂತ್ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅಲ್ಲಲ್ಲಿ ತಿನ್ನಬೇಕಾದ್ರೆ ಆ ಉಂಡೆಯಲ್ಲಿ ಈ ಶೇಂಗಾ ಬೀಜ ಆಗಿರ್ಬೋದು ಅಥವಾ ಹುರುಗಡ್ಲೆ ಆಗಿರ್ಬೋದು ಮಧ್ಯದಲ್ಲಿ ಬಾಯಿಗೆ ಸಿಗಬೇಕು. ಆ ರೀತಿ ಇದ್ರೇ ಚೆನ್ನಾಗಿರತ್ತೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಈ ರೀತಿ ಪುಡಿ ಮಾಡ್ಕೊಳ್ಳಿ ಸಾಕು. ಇವಾಗ ನಾವು ಪುಡಿ ಮಾಡಿ ಇಟ್ಟಿರುವಂಥ ಶೇಂಗಾ ಹಾಗೆ ಹುರುಗಡ್ಲೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಅದ್ರ ಜೊತೆಗೆ ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ಚೂರುಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿರುತ್ತೆ, ತಿನ್ಬೇಕಾದ್ರೆ ಮಧ್ಯೆ ಮಧ್ಯೆ ಸಿಕ್ಕಾಗ ರುಚಿ ಅನ್ಸುತ್ತೆ. ತದನಂತರ ಹುರಿದಿರುವಂತಹ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪೆಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿದಿರುವ ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮಿಕ್ಸ್ ಮಾಡಿದ್ರೂ ಈ ರೀತಿ ಹಾಕ್ಕೊಳ್ಬೋದು ಅಥವಾ ಒಂದೇ ರೀತಿ ಕೂಡ ಹಾಕ್ಕೊಳ್ಬೋದು. ತದನಂತರ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಈ ರೀತಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಅಕ್ಕಿ ಅಳತೆ ಹಾಗೆ ಬೆಲ್ಲದ ಅಳತೆ ಸರಿಯಾಗಿರಬೇಕು. ಉಳಿದಿರುವಂಥ ಪದಾರ್ಥವನ್ನು ನಿಮಗೆ ಹೇಗೆ ಅನುಕೂಲನೋ ಎಷ್ಟಿದೆಯೋ ಆ ರೀತಿ ಕೂಡ ಹಾಕಿಬಿಟ್ಟು ಮಾಡ್ಕೊಳ್ಬೋದು. ಇಷ್ಟೇ ಹಾಕಬೇಕಂತ ಯಾವುದೇ ನಿಯಮ ಇಲ್ಲ.
ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳಿ. ತದನಂತರ ಇಲ್ಲಿ ಒಂದು ಸಾಸ್ ಪ್ಯಾನ್ಗೆ 2 ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ 2 ಕಪ್ ಆಗುವಷ್ಟೇ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸರಿಯಾದ ಸಿಹಿ ಅಳತೆಯಲ್ಲಿ ಇಷ್ಟು ಬೇಕಾಗುತ್ತೆ. ಬೆಲ್ಲ ನೀವು ಕಡಿಮೆ ತಿಂತೀನಿ, ಸಿಹಿ ಅಷ್ಟು ಬೇಡ ಅನಿಸಿದರೆ 1 ಕಪ್ ಅಕ್ಕಿಗೆ 3/4 ಕಪ್ ಆಗುವಷ್ಟು ಬೆಲ್ಲವನ್ನು ಕೂಡ ಬಳಸ್ಬೋದು, ತೊಂದರೆ ಇಲ್ಲ. ತದನಂತರ ಇಲ್ಲಿ ನಾವು ಬೆಲ್ಲವನ್ನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಈ ರೀತಿ ಬೆಲ್ಲವನ್ನು ಕರಗಿಸ್ಕೊಳ್ಳಿ. 1 ಕಪ್ಪು ಬೆಲ್ಲಕ್ಕೆ ಅರ್ಧ ಕಪ್ ಆಗುವಷ್ಟು ನೀರು, ಈ ಅಳತೆಯಲ್ಲಿ ನೀರನ್ನು ಸೇರಿಸ್ಕೊಂಡು ನಾವು ಬೆಲ್ಲವನ್ನು ಕರಗಿಸ್ಕೊಳ್ಬೇಕಾಗತ್ತೆ. ಆವಾಗ ಸಿಹಿ ಕೂಡ ಸರಿಯಾಗತ್ತೆ, ಹದವಾಗಿ ಬರುತ್ತೆ. ತೀರಾ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಒಂದು 5ರಿಂದ 6 ನಿಮಿಷ ಈ ರೀತಿ ನೊರೆ ನೊರೆ ಬರೋ ತನಕ ಕುದಿಸ್ಕೊಂಡ್ರೆ ಸಾಕು. ತೀರಾ ಪಾಕ ಬರಬಾರ್ದು. ಪಾಕ ಬಂತು ಅಂತ ಹೇಳಿದರೆ ನಮಗೆ thambittu ತೀರಾ ಗಟ್ಟಿಯಾಗಿ ಹೋಗ್ಬಿಡತ್ತೆ, ಕಲ್ಲು ರೀತಿ ಆಗೋಗ್ಬಿಡತ್ತೆ. ಅದಕ್ಕೋಸ್ಕರ ಜಸ್ಟ್ ಈ ಕೈಗೆ ಅಂಟಬೇಕು ಬೆಲ್ಲದ ನೀರು. ನೋಡಿ, ಏನೋ ಅಂಟ್ತಾ ಇದೆ ಅನ್ನೋ ಥರ ಫೀಲ್ ಗೊತ್ತಾಗಬೇಕು ಈ ರೀತಿ ಮುಟ್ಟು ನೋಡಿದಾಗ. ಸೊ ಇಷ್ಟಾದರೆ ಸಾಕು ನಮ್ಗೆ. ಇವಾಗ ಬೆಲ್ಲ ಕರಗಿ ಜಸ್ಟ್ ಒಂದು ಅಂಟ್ತಾ ಇದೆ ಅನ್ನೋ ಥರ ಫೀಲ್ ಗೊತ್ತಾಗ್ತಾ ಇದೆ. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಬಿಸಿ ಬಿಸಿ ಇರುವಾಗಲೇ ನಾವು ಮೊದಲೇ ರೆಡಿ ಮಾಡಿಟ್ಟಿರುವಂಥ ಹಿಟ್ಟು ಜೊತೆಗೆ ಸೇರಿಸ್ಕೊಳ್ಳೋಣ. ತುಂಬ ಬಿಸಿ ಇದೆ, ಅದಕ್ಕೋಸ್ಕರ ಈ ರೀತಿ ಸ್ಪೂನಲ್ಲಿ ಮೊದಲು ಕಲಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಾದ್ರೆ ಹೋಗ್ತಾ ಹೋಗ್ತಾ ಅದು ನೀರನ್ನು ಬೆಲ್ಲದ ನೀರು ಹಾಕಿದ ಮೇಲೆ ತಣ್ಣಗಾಗ್ತಾ ಹೋಗುತ್ತಲ್ಲ, ಅವಾಗ ಬೇಕಾದರೆ ಕೈಯಲ್ಲಿ ಕಲಿಸ್ಕೊಳ್ಬೋದು. ಒಂದೇ ಸರಿ ಬೆಲ್ಲ ನಾವು ಕರೆಕ್ಟಾಗಿ ಅಳತೆ ಹಾಕಿದೀವಂತ ಕರಗಿಸಿರುವಂಥ ಬೆಲ್ಲದ ನೀರನ್ನು ಪೂರ್ತಿಯಾಗಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಎಲ್ಲ ಕಡೆ ನೀಟಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ತಾ ಹೋಗಿ. ಬೆಲ್ಲದ ನೀರು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಯಾಕಂತ ಹೇಳಿದರೆ ಬೇಕು ಅನ್ನಿಸ್ದಾಗ ಹಾಕ್ಕೊಳ್ಬೋದು. ಸಡನ್ನಾಗಿ ಮತ್ತೆ ಬೆಲ್ಲ ಕರಗಿಸಿ ಪಾಕ ಮಾಡಿಕೊಂಡು ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಸ್ವಲ್ಪ ಮಿಕ್ತು ಅಂತ ಹೇಳಿದರೆ ಕಾಫಿ ಟೀಗೆ ಅಥವಾ ಪಾಯಸಕ್ಕೆಲ್ಲ ಬಳಸ್ಕೊಳ್ಬೋದು. ನೀಟಾಗಿ ಸ್ಪೂನಾಗಿ ಈ ರೀತಿ ಕಲಸಾದ್ಮೇಲೆ ಕೈಯಲ್ಲಿ ಒಂದ್ಸರಿ ನೀಟಾಗಿ ಕಲಿಸ್ಕೊಂಡು ಒಂದು ಮುಷ್ಟಿ ಒಳಗೆ ಎಷ್ಟು ಮಿಶ್ರಣ ಬರುತ್ತೋ ಅಷ್ಟು ತಗೊಂಡು ಈ ರೀತಿ ಗಟ್ಟಿಯಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ಕಟ್ಕೊಳ್ತಾ ಹೋಗಿ. ತಂಬಿಟ್ಟನ್ನು ಇನ್ನೂ ದೊಡ್ಡದಾಗೂ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಹಾಗಂತೇಳಿ ತೀರಾ ಚಿಕ್ಕದಾಗಿ thambittu ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವಿಲ್ಲಿ ಕಪ್ಪೆಳ್ಳು ಮತ್ತು ಬಿಳಿ ಎಳ್ಳನ್ನು ಎರಡೂ ಸೇರಿಸ್ಬಿಟ್ಟು ಹಾಕೊಳ್ಳೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ. ಎಲ್ಲ ಉಂಡೆಗಳನ್ನು ಒಂದೇ ಸೈಜಿಗೆ ಕಟ್ಕೊಳ್ಳಿ, ಆವಾಗ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಒಂದು ತಂಬಿಟ್ಟನ್ನು ಈ ರೀತಿ ಒಡೆದ್ಬಿಟ್ಟು ನೋಡೋಣ, ಎಷ್ಟು ಮೃದುವಾಗಿ ಬಂದಿದೆ ನೋಡಿ. ನೀವು ಪಾಕವನ್ನು ಅದೇ ರೀತಿ ನಾ ಹೇಳಿದ ರೀತಿನ ಹದವಾಗಿ ಕುದಿಸ್ಕೊಂಡ್ರಿ ಅಂತ ಹೇಳಿದ್ರೆ ಇಷ್ಟೇ ಮೃದುವಾಗಿ ಬರುತ್ತೆ. ತೀರಾ ಪಾಕ ಗಟ್ಟಿಯಾಗೋ ತನಕ ಕುದಿಸ್ಕೊಳ್ಬಾರ್ದು, ಆವಾಗ thambittu ಕೂಡ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಈ ರುಚಿಯಾದಂಥ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.